ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಕರ್ಬೂಜದ ಜ್ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಕರ್ಬೂಜ ಅರ್ಧ ತೊಗೊಂಡಿದ್ದೆ, ಚಿಕ್ಕದ್ರಲ್ಲೇ ಅರ್ಧ ಕರ್ಬೂಜ, ಕೆಂಪು ಕಲ್ ಸಕ್ಕರೆ ಇಷ್ಟು, ಎರಡು ಏಲಕ್ಕಿ, ಹಾಲು ಸ್ವಲ್ಪ ತೊಗೊಂಡಿದ್ದೀನಿ. ನಾನು ಹಾಲು ಜಾಸ್ತಿ ಯೂಸ್ ಮಾಡಲ್ಲ, ನನಗೆ ತಿನ್ನೋಕ್ಕಾಗಲ್ಲ, ನನಗೆ ಹಾಲಿಂದು ಐಟಮ್ಗಳು ಜಾಸ್ತಿ. ಅದಕ್ಕೆ ನಾನು ಸ್ವಲ್ಪ ಹಾಲು ತೊಗೊಂಡಿನಿ. ನೀವು ಬೇಕಾದರೆ ಹಾಲು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದನ್ನು ಕಲ್ ಸಕ್ಕರೆ ನೋಡಿ, ಇದು ಕುಟ್ಟಿಬೇಕು ಹಿಂಗೆ ಸ್ವಲ್ಪ ಕುಟ್ಟಿ ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ಕೆಂಪು ಕಲ್ ಸಕ್ಕರೆ ಒಳ್ಳೆಯದು ಸ್ವಲ್ಪ ಎಲ್ಲ. ಇವಾಗೆಲ್ಲ ವೈಟ್ ಸಕ್ಕರೆ ಯಾರೂ ಯೂಸ್ ಮಾಡ್ತಾಯಿಲ್ಲ, ಬೆಲ್ಲನೂ ಯೂಸ್ ಮಾಡ್ತಾಯಿದ್ದಾರೆ. ಅದರಿಂದ ನಾನು ಕೆಂಪು ಕಲ್ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಕುಟ್ಟಿ ಮಿಕ್ಸಿಗೆ ಹಾಕ್ಕೋಬೇಕು ಸ್ವಲ್ಪ ಇದನ್ನು. ಮತ್ತು ಎರಡು ಏಲಕ್ಕಿ, ಏಲಕ್ಕಿ ಮಿಕ್ಸಿಗೆ ನುಣ್ಣಗಾಗಲ್ಲಲ್ರಿ, ಅದಕ್ಕೆ ಸ್ವಲ್ಪ ಕುಟ್ಟಿ ಹಾಕಿದರೆ ನುಣ್ಣಗಾಗುತ್ತೆ. ಯಾವಾಗಲೂ ಚಿಕ್ಕ ಮಿಕ್ಸಿಗಾದರೆ ನುಣ್ಣಗಾಗುತ್ತೆ, ಇದು ದೊಡ್ಡ ಮಿಕ್ಸಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹಿಂಗೆ ಸುಲಿದ್ಬಿಟ್ಟು ಹಾಕ್ತೀನಿ ನಾನು ಸ್ವಲ್ಪ ಜಜ್ಜಿ. ಈ ಥರ ಸ್ವಲ್ಪ ಜ ಜಜ್ಜಬೇಕು, ಜಜ್ಜಿ ಹಾಕಬೇಕು. ಎರಡು ಏಲಕ್ಕಿ ಹಾಕಿದ್ದೀನಿ ನೋಡಿ. ಹಣ್ಣು ಹಾಕ್ತಾಯಿದ್ದೀನಿ ಈಗ, ಅರ್ಧ ಕರ್ಬೂಜ ಹಾಕಿದ್ದೀನಿ. ಇದು ಸ್ವಲ್ಪ ಇದು ನುಣ್ಣಗಾದ್ಮೇಲೆ ಹಾಲು ಹಾಕೋಬೋದು, ಇಲ್ಲ ಇವಾಗಾರೆ ಹಾಕ್ಕೋಬೋದು. ಹಾಲು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದು ಮಿಕ್ಸಿ ಮಾಡಬೇಕ್ರಿ ಈಗ. ನೋಡಿ, ಇವಾಗ ಇದು ಆಯಿತು ಕರ್ಬೂಜದ ಜ್ಯೂಸು. ನೋಡಿ, ಈ ಥರ ಆಗಿದೆ. ಲೋಟಕ್ಕೆ ಗ್ಲಾಸಲ್ಲಿ ಹಾಕಿ ಆಮೇಲೆ ಪ್ರೆಸೆಂಟೇಷನ್ ಕೊಡ್ತೀನಿ. ನೆಕ್ಸ್ಟು ಸೌತೆಕಾಯಿ ಜ್ಯೂಸ್ ಮಾಡೋಣ. ಏನು ಅಂದರೆ ಸೌತೆಕಾಯಿ ಚಿಕ್ಕದು ಒಂದು ಅರ್ಧ ಹೆಚ್ಚಿಟ್ಕೊಂಡಿದ್ದೀನಿ ಇದಕ್ಕೆ. ಆಮೇಲೆ ಒಂದು ಮೆಣಸಿನಕಾಳು, ಆಮೇಲೆ ಒಂದು ಸ್ವಲ್ಪ ಉಪ್ಪು ರೀ. ಇದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿ ಮಾಡಬೇಕ್ರಿ. ಇದೆಲ್ಲ ಮಿಕ್ಸಿಗೆ ಹಾಕ್ಕೊತೀನಿ ನೋಡಿ. ಇವಾಗ ಒಂದು ಅದೇ ಮೆಣಸು ಒಂದು ಸ್ವಲ್ಪ ಜಜ್ಕೋಬೇಕು ಇದರಲ್ಲಿ. ಏಲಕ್ಕಿ ಯಾವಾಗಲೇ ಜಜ್ಜಿದ್ದೀನಲ್ಲ ಆ ಥರ ಇದು ಮೆಣಸು ಹಾಕಿದ್ದೀನಿ ನೋಡಿ. ಇದು ಆ ಕಡೆ ಸೈಡ್ ಇಟ್ಬಿಡ್ತೀನಿ ಕರ್ಬೂಜದ ಜ್ಯೂಸು. ಇವಾಗ ಸೌತೆಕಾಯಿ ಮಾಡೋಣ ನೆಕ್ಸ್ಟು. ಏನೇನು ಬೇಕು ಅನ್ನೋದಕ್ಕೆ ಅದೇ ಒಂದು ಮೆಣಸಿನ್ಕಾಳು, ಸೌತೆಕಾಯಿ ನಾನು ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು. ಆಮೇಲೆ ಇದು ಜ್ಯೂಸ್ ಆದಮೇಲೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೇಕ್ರಿ. ಈ ಬೇಸಿಗೆ ಕಾಲ ಅಲ್ರಿ ನೋಡಿರಿ, ಇದರ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿರ್ತೀನಿ ಇದಕ್ಕೆ. ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ.
ಮಿಕ್ಸಿ ಮಾಡಿಬಿಟ್ಟು ಇದು ಮಿಕ್ಸಿ ಮಾಡಿ ಆಮೇಲೆ ನಿಂಬೆಹಣ್ಣು ಹಿಂಡ್ಕೋಬೇಕ್ರಿ, ಚೆನ್ನಾಗಿರುತ್ತೆ. ಮೆಣಸು ಜಾಸ್ತಿ ಹಾಕ್ಬಾರ್ದು, ಬಿಸಿಲಲ್ಲ ಹೀಟ್ ಇವಾಗ, ಅದಕ್ಕೋಸ್ಕರ ಒಂದೇ ಕಾಳು ಹಾಕಿದ್ದೀನಿ. ಮಳೆಗಾಲ ಚಳಿಗಾಲದಾಗಾದರೆ ಮೆಣಸು ಯೂಸ್ ಮಾಡಬೇಕು ಚೆನ್ನಾಗೆ. ನೋಡೋಣ ನೆಕ್ಸ್ಟು. ನೋಡಿ, ಇವಾಗ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಸ್ವಲ್ಪ ಸಾಕು, ಇಷ್ಟು ಸಾಕು. ಬೇಸಿಗೆಗೆ ನಿಂಬೆಹಣ್ಣು ಯೂಸ್ ಮಾಡಿದರೆ ಒಳ್ಳೇದಲ್ರಿ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೀನಿ. ಒಂದು ಕಾಲು ನಿಂಬೆಹಣ್ಣು ಹಾಕಿದ್ದೀನಿ. ನೋಡಿ, ಈ ಥರ ಆಗಿದೆ ಇದು. ಈ ಥರ ಆಗಿ ಓ ಈ ಥರ ಆಗಿದೆ ಇದು. ಸ್ವಲ್ಪ ನೋಡಿರಿ, ಸೌತೆಕಾಯಿ ಜ್ಯೂಸ್ ಇದು. ಇದು ಸೌತೆಕಾಯಿ ಜ್ಯೂಸು ಈ ಥರ ಇದೆ. ಇದು ಕರ್ಬೂಜ ಜ್ಯೂಸು. ನೋಡಿ, ನೀವು ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾ ಟೇಸ್ಟ್ ಮಾಡಿ ನೋಡಿಬಿಟ್ಟು ಕಮೆಂಟಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಫುಲ್ ವಿಡಿಯೋ ನೋಡಿ. Thank you.